ಬುದ್ಧನ ಅಷ್ಟಾಂಗ ಮಾರ್ಗಗಳನ್ನು ಅನುಸರಿಸಿದರೆ ಜಗತ್ತಿನಲ್ಲಿ ಶಾಂತಿ, ನೆಮ್ಮದಿ ಕಾಪಾಡಿಕೊಳ್ಳಬಹುದು ಎಂದು ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತ ಹಾಗೂ ಎಸ್ಎಲ್ಎನ್ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಹೊ ಸು ರಮೇಶ್ ಹೇಳಿದ್ದಾರೆ. ಹೊಳೆನರಸೀಪುರ ತಾಲೂಕಿನ ಬೈಚನಹಳ್ಳಿ ಗ್ರಾಮಾಂತರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಡಿ ಕೆ ಕುಮಾರಯ್ಯ ಅವರ ಹೊಳೆನರಸೀಪುರ ಹೌಸಿಂಗ್ ಬೋರ್ಡ್ನಲ್ಲಿರುವ ಸಂಬುದ್ಧ ನಿಲಯದಲ್ಲಿ ಆಯೋಜಿಸಲಾಗಿದ್ದ ಬುದ್ಧ ಪೂರ್ಣಿಮಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಜಗತ್ತಿನ ಬೆಳಕು ಎಂದೆನಿಸಿದ ಭಗವಾನ್ ಬುದ್ಧನ ತತ್ವ ಇಂದಿನ ಜಾಗತಿಕ ಜಗತ್ತಿನಲ್ಲಿ ಕಿಂಚಿತ್ತಾದರೂ ಪಾಲಿಸುವ ಮೂಲಕ ಶಾಂತಿ ಸ್ಥಾಪನೆಯಾಗಬೇಕಿದೆ. ವಿಶ್ವ ಶಾಂತಿಗಾಗಿ ತಪೋನಿಧಿ ಎನಿಸಿದ್ದ ಬುದ್ಧನ ತತ್ವ ಬೋಧನೆಗಳು ನೆಲೆಸಿದ್ದು, ಬೆಳವಣಿಗೆ ಕಂಡಿದ್ದು ಅಂದಿನ ಅಖಂಡ ಭಾರತದ ನೆಲದಲ್ಲಿ. ಇದು ನಮ್ಮ ಹೆಗ್ಗಳಿಕೆಯ ವಿಚಾರವಾಗಿದೆ ಎಂದರು. ಶತಶತಮಾನಗಳು ಕಳೆದರೂ ಇಂತಹ ದಾರ್ಶನಿಕರನ್ನು ಇಂದಿಗೂ ಕೂಡ ಸ್ಮರಿಸಲಾಗುತ್ತಿದೆ. ಇದಕ್ಕೆ ಕಾರಣ ಇವರುಗಳು ಯಾರೂ ಕೂಡ ಸ್ವಾರ್ಥಕ್ಕಾಗಿ ಶ್ರಮಿಸಿದವರಲ್ಲ, ಮಾನವರ ಒಳಿತಿಗಾಗಿ ಶ್ರಮಿಸಿದವರು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಸಾಹಿತಿ ನಾಗೇಶ್ ಕೌಂಡಿನ್ಯ ಮಾತನಾಡಿ, ಧ್ಯಾನದ ಮೂಲಕ ಸಿದ್ಧಿ ಪಡೆದ ಬುದ್ಧ ತಾವು ಪಡೆದ ಜ್ಞಾನವನ್ನು ಜಗತ್ತಿಗೆ ಸಾರಿದರು. ಇವರನ್ನು ನಾವೆಂದೂ ಕೂಡ ಪವಾಡ ಪುರುಷ ಎನ್ನಲಾಗದು. ಅವರು ಬದುಕಿಗೆ ಬೇಕಿರುವ ನೈಜತೆಯನ್ನು ತಮ್ಮ ತತ್ವದ ಮೂಲಕ ಸಾರಿದರು. ಅಂಗುಲಿಮಾಲನಂತಹ ಕ್ರೂರನಿಗೂ ದಯೆಯನ್ನ ಬೋಧಿಸಿದರು. ರಾಜ ಪರಂಪರೆಯ ಮೂಲದಲ್ಲಿ ಹುಟ್ಟಿದರೂ ಸನ್ಯಾಸತ್ವ ಪಡೆದು ವಿಶ್ವಕ್ಕೆ ಬೆಳಕಾದ ಬುದ್ಧರ ಸ್ಮರಣೆ, ಅವರು ಬೋಧಿಸಿದಂತೆ ಆಸೆಯೇ ದುಃಖಕ್ಕೆ ಮೂಲ ಎಂಬುದು ಇಂದಿನ ಜಾಗತೀಕರಣದಲ್ಲಿ ಪ್ರಸ್ತುತವೆನಿಸಿದೆ ಎಂದರು.
ಬೌದ್ಧ ಭಿಕ್ಷು ಹೇಳಿದಂಥ ವಿಚಾರಗಳೇನಿದೆ ಅದರಿಂದ ಆಕರ್ಷಿತರಾದಂತೆ. ಅಂದರೆ ಅಮೇರಿಕ ಚಿಕಾಗೋದಲ್ಲಿ ವಿವೇಕಾನಂದರ ಮೊದಲ ದಿವಸದ ಭಾಷಣದ ನಂತರ ಹೇಗೆ ಎಲ್ಲರೂ ಕೂಡ ಆಕರ್ಷಿತರಾಗಿ ಅವ್ರ ಭಾಷಣಕ್ಕೋಸ್ಕರ ಕಾಯ್ಕೊಂಡು ಕೂತಿದ್ರು, ಹಾಗೆ ಹುಯೆನ್ ಸಾಂಗ್ ಅವರು ಈ ಬೌದ್ಧ ಧರ್ಮದ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಕ್ಕೋಸ್ಕರ 21 ದಿವಸನೂ ಕೂಡ ಅಲ್ಲಿ ಬಂದಿರಂತೆ 4000 ಜನ. ಅದೇ ವಿಶೇಷ. ಮುಖ್ಯವಾಗಿ ಹುಯೆನ್ ಸಾಂಗ್ ಅವರು ಇನ್ನೊಂದು ಮಾತು ಹೇಳಿದ್ರು, ಬಹುಶಃ ನಿಮಗೆಲ್ಲ ತುಂಬ ಆಶ್ಚರ್ಯ ಆಗುತ್ತೆ ಅಂತ ಕೇಳಿದ್ರೆ. ಹುಯೆನ್ ಸಾಂಗ್ ಹೇಳಿದಂತೆ, ನಾನು ಈ ದೇಶ ಬಿಟ್ಟು ಹೋಗ್ತಾ ಇದ್ದೀನಿ. ಯಾಕಂದ್ರೆ ಶಾಶ್ವತ ಅವರು ಹುಟ್ಟಿದ್ದು ಬೆಳೆದಿದ್ದು ಚೀನಾದಲ್ಲಿ. ಹೋಗೋಕ್ಕೆ ಮುಂಚೆ ಅವರು 657 ಬೌದ್ಧ ಗ್ರಂಥಗಳನ್ನು ತಗೊಂಡು ಹೋದ್ರಂತೆ. ಅದ್ರ ಜೊತೆಗೆ ಇನ್ನೊಂದು ಹೇಳಿದ್ರಂತೆ, ಹುಟ್ಟಿದ ಮೇಲೆ, ಇದು ಬುದ್ಧ ಕೂಡ ಇದೇ ಹೇಳಿರೋದು, ಹುಟ್ಟಿದ ಮೇಲೆ ಪ್ರಕೃತಿ ನಿಯಮ ಸಾಯಲೇಬೇಕು, ನಾನು ಸಾಯ್ತೀನಿ, ನಾನು ಸತ್ತ ಮೇಲೆ ನನ್ನನ್ನು ಸುಡಬೇಕು ನೀವು, ಸುಟ್ಟ ಮೇಲೆ ಆ ಚಿತಾಭಸ್ಮ ಸಿಗುತ್ತಲ್ಲ, ಆ ಚಿತಾಭಸ್ಮನ ಮಾರಾಟ ಮಾಡಿ, ಅದರಿಂದ ದುಡ್ಡು ಬರುತ್ತೆ. ಯಾಕೆ ಅಂತಂದರೆ
ಬುದ್ಧನ ನೇರ ಅನುಯಾಯಿ ಯಾರೊಬ್ಬ ದೊಡ್ಡ ಅನುಯಾಯಿ ನಮ್ಮ ದೇಶದಲ್ಲಿ ಕಣ್ಣಿಗೆ ಕಾಣಿಸ್ತಾರೆ ಅಂತಂದ್ರೆ ಅದು ಅಂಬೇಡ್ಕರ್ ಅವರೇ ನಮ್ಮ ಕಣ್ಣಿಗೆ ಕಾಣಿಸ್ತಾರೆ. ಹಾಗಾಗಿ ಅಂಬೇಡ್ಕರ್ ನಡ್ಕೊಂಡಂಥ ರೀತಿ, ಬುದ್ಧ ನಡ್ಕೊಂಡಂಥ ರೀತಿ, ಇದು ಈ ದೇಶ ಇದು ಅಖಂಡವಾಗಿ ಭಾರತ ಭಾರತವಾಗಿ ಉಳಿಬೇಕು.
ಹಿಂದೂ ಸಮಾಜದಲ್ಲಿ, ಹಿಂದೂ ಧರ್ಮದಲ್ಲಿ ಅಥವಾ ಹಿಂದೂ ಸಂಸ್ಕೃತಿನಲ್ಲಿ ಅನೇಕ ಸಂಪ್ರದಾಯಗಳಿವೆ. ಬೌದ್ಧ, ಜೈನ ಅಲ್ಲದೇನು ಕೂಡ ಅನೇಕ ಸಂಪ್ರದಾಯಗಳಿವೆ ನಮ್ಮಲ್ಲಿ. ಆ ಎಲ್ಲ ಸಂಪ್ರದಾಯಗಳಿಗೂ ಕೂಡ ಈ ದೇಶದಲ್ಲಿ ಮಾನ್ಯತೆ ಸಿಕ್ಕಿದೆ. ಹಾಗೆ ಬೌದ್ಧ ಮತ್ತು ಜೈನ ಮತಕ್ಕೂ ಕೂಡ ಅದು ಮಾನ್ಯತೆ ಸಿಕ್ಕಿದೆ. ಇವತ್ತು ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರೇ ಸೇರಿಸಿ ಹೋಗ್ಬಿಟ್ಟಿದ್ದಾರೆ. ಬುದ್ಧ ಮತ್ತು ಜೈನ ಇದು ಕೂಡ ಹಿಂದೂ ಧರ್ಮದ ಟಿಸಿಲುಗಳೇ ಅಂತ ಹೇಳಿ ಸಂವಿಧಾನದಲ್ಲೇ ಲಿಖಿತ ಮಾಡಿ ಹೋಗಿದ್ದಾರೆ ಅಂಬೇಡ್ಕರ್ ಅವರು. ಸೊ ಅಂಥ ಒಬ್ಬ ಮಹಾನ್ ವಿಚಾರವಾದಿ, ಮಹಾನ್ ಶಂಕರಾಚಾರ್ಯರ ಒಂದು ಏನು ಯೋಚನೆ ಮಾಡಿ ಶಂಕರಾಚಾರ್ಯರ ಬಗ್ಗೆ, ಶಂಕರಾಚಾರ್ಯರು ಈ ದೇಶವನ್ನ ಎರಡು ಬಾರಿ ಈ ದೇಶವನ್ನ ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿ ಈ ದೇಶ ಒಂದು ಅಂತ ತೋರಿಸ್ಲಿಕ್ಕೋಸ್ಕರ ನಾಲ್ಕು ಬಾರ್ಡರ್ಗಳಲ್ಲಿ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮದಲ್ಲಿ ನಾಲ್ಕು ಮಠಗಳನ್ನ ಸ್ಥಾಪನೆ ಮಾಡಿ ಈ ದೇಶ ಒಂದು ಅಂತ ಹೇಗೆ ಘೋಷಣೆ ಮಾಡಿದ್ರು, ಅದೇ ತರ ಬುದ್ಧನೂ ಕೂಡ ಇಡೀ ದೇಶವನ್ನ ಸಂಚಾರ ಮಾಡಿ ಬೌದ್ಧ ಮತಾನುಯಾಯಿಗಳಿಗೆ ಅದನ್ನು ಹೆಚ್ಚು ಮಾಡ್ತಾ ಈ ದೇಶವನ್ನ ಒಂದು ಅಂತ ತೋರಿಸ್ಕೊಟ್ಟಂತ ಒಬ್ಬ ಮಹಾನ್.